ಆಸೆ ಇಲ್ಲವೇ, ಮೀಸೆ ಇಲ್ಲವೇ, ಓ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬೇಕು ಫ್ರೆಂಡ್ಸ್, ಟೈಮ್ ಇಲ್ಲ ಫ್ರೆಂಡ್ಸ್. ನನಗಂತೂ ಉಸಿರು ಕಟ್ಟಂಗಾಗಿದೆ ಇನ್ನೂ.
ಹೋಗಿ. ಓ, ಯಾವ ಲೋಕದಲ್ಲಿದ್ದೀಯಾ?
ತರಕಾರಿನೂ ಆಗುತ್ತೆ. ಇನ್ನೊಂದು ನನ್ನ ಮಗಳೂ ಕೂಡ ಅಷ್ಟಾಗಿ ಆಲೂಗಡ್ಡೆ. ಕಾತಿ ಕಾತಿಮ್ಮ ಕಾಣ್ತು ಇಲ್ಲಿ ಕಾಣ್ತೀನಿ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಶುಕ್ರವಾರ. ಶುಕ್ರವಾರ ಸಂಜೆ ನಾನು ಇವಾಗನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಬೆಳಗ್ಗೆಯಿಂದ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಬಟ್ ಆದರೆ ಇವತ್ತು ಎಷ್ಟೇ ಶತ ಪ್ರಯತ್ನ ಮಾಡಿದೆ ಫ್ರೆಂಡ್ಸ್, ಆಗಲಿಲ್ಲ ನನ್ನ ಕೈಲಿ. ಶುಕ್ರವಾರ ಬೆಳಗ್ಗೆನೂ ಪೂಜೆ ಮಿಸ್ ಮಾಡಿಕೊಂಡೆ, ಹಾಗೆ ಸಾಯಂಕಾಲನೂ ಕೂಡ ಮಿಸ್ ಆಗೋಯ್ತು. ಆಗಲೇ ಇಲ್ಲ ನನಗೆ, ತುಂಬ ಟಯರ್ಡ್ ಆಗೋದೆ. ಅಂತಂದರೆ ಬಟ್ಟೆ ಒಗ್ದಿದ್ದೆ ಆಗೋಯ್ತು, ಇನ್ನೂ ಸ್ವಲ್ಪ ಪೆಂಡಿಂಗ್ ಕೆಲಸಗಳನ್ನ ನೋಡ್ಕೊತ ಹೊರೆಕಾಯಿ ಸುಲಿದಿದ್ದೆ ಆಗೋಯ್ತು. ಅಂಗಡಿ ಮಾರ್ಕೆಟ್ಗೆ ಹೋಗಿ ಈ ಎಲ್ಲ ಸ್ವಲ್ಪ ಹೂವು ನೋಡಿ ಇಲ್ಲಿದೆ, ಶನಿವಾರನಾದರೂ ಮಾಡೋಣ ಅಂತೇಳಿ ಹೂವು, ಊದಿಗಡ್ಡಿ, ಕರ್ಪೂರ, ನಿಂಬೆಹಣ್ಣು, ಎಲೆ, ಹಣ್ಣು ಏನೂ ಇರಲಿಲ್ಲ, ಎಲ್ಲ ತೊಗೊಂಡು ಬಂದೆ ಹೋಗಿ. ಬೆಳಗ್ಗೆ ತಿಂಡಿ ಮಾಡಿದ್ದಾಗೋಯ್ತು. ವೀಡಿಯೋಸು ನಂಗಂತೂ ಪೂಜೆ ಮಾಡ್ಕೋ ಕೂಡ ಟೈಮ್ ಸಿಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಇವಾಗ ನಾನು ಊಟ ಮಾಡಲಿಕ್ಕೆ ಆಶಾ ಪಾತ್ರೆ ತೊಳೆದಾ? ಹಾಂ ಫ್ರೆಂಡ್ಸ್, ಇಲ್ಲಿ ನಾನು ಅನ್ನ ಮಾಡಿದ್ದೀನಿ. ಏನಂದ್ರೆ ಇವತ್ತು ಏನು ಮೂಲಂಗಿ ಸಾಂಬಾರು ಇದೆ ನೋಡಿ. ಇಬ್ಬರಿಗೆ ಬೇಗ ಏನು ಖಾಲಿನೇ ಆಗೋದಿಲ್ಲ, ಏನು ಮಾಡಿದ್ರು ಪೆಂಡಿಂಗ್ ಇದ್ದೇ ಇರುತ್ತೆ. ಹಾಗಾಗಿ ಈ ಎರಡು ಪಾತ್ರೆಯಲ್ಲಿ ನೀರು ಹಾಕ್ಸ್ಕೊಂಡೆಲ್ಲ ನೆನ್ನೆ ಈ ಎರಡು ಪಾತ್ರೆಯಲ್ಲಿ ಎಕ್ಸ್ಟ್ರಾ ನೀರಾಯಿತು. ಇದು ತುಂಬಿ ಮತ್ತು ಈ ಒಂದು ಟ್ಯಾಂಕನ್ನು ತುಂಬಿ ಈ ಎರಡು ಪಾತ್ರೆ ಫುಲ್ ಫಿಲಪ್ ಆಗಿದೆ. ಇನ್ನೂ ಒಂದು ಪಾತ್ರೆ ಇತ್ತು, ಅದು ಖಾಲಿ ಆಗಿದೆ ಬೆಳಗ್ಗೆಯಿಂದ. ಇಲ್ಲಿ ಅನ್ನ ಮಾಡಿದ್ದೀನಿ, ಇಲ್ಲಿ ಮೂಲಂಗಿ ಸಾಂಬಾರಿದೆ. ಬೇಗ ಊಟ ಮಾಡಿ. ಮಾಷಾ ಅನ್ನ ಬಿಸಿ ಇಟ್ಟಿದ್ದಾಳೆ ಸ್ವಲ್ಪ. ಇವಾಗ ತಾನೇ ಸಂಜೆ ಮೇಲೆ ನಂದು ಸ್ನಾನ ಆಯಿತು, ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ಇವತ್ತು ನಾನು ಹೇರ್ ಸ್ಟೈಲ್ನ ಚೇಂಜ್ ಮಾಡಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ವೆರೈಟಿ ಇರಲಿ ಅಂತೇಳಿ. ಡೈಲಿ ಹೇರ್ ಸ್ಟೈಲ್ ಮಾಡಿದರೆ ನನ್ನ ಹೇರ್ಗೂ ಕೂಡ ಡ್ಯಾಮೇಜ್ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ, ಓಕೆನಾ. ಇವತ್ತು ಒಂದು ಸ್ವಲ್ಪ ಸಮಥಿಂಗ್ ಚೇಂಜ್ ಇರಲಿ ಅಂತೇಳಿ, ಓಕೆನಾ. ನಮ್ಮ ಕೂಕೋರು ಕುಕ್ಕು ಸಾಯಂಕಾಲ ತಲೆ ಸ್ನಾನ ಮಾಡ್ಕೊಂಡ್ಬಿಟ್ಟೈತೆ. ಅಮ್ಮ ಬೆಳಗ್ಗೆಯಿಂದ ಧನುರ್ಮಾಸ ಸ್ಟಾರ್ಟ್ ಮಾಡ್ಬೋದು, ನನ್ನ ಕೆಲವು ಪೂಜೆ ಮಾಡಿಸ್ಬೋದು ಅನ್ನೋ ಒಂದು ಕಾರಣಕ್ಕೆ. ಬಟ್ ಹಿಂಗೆ ಹೋಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ನಮ್ಮ ಒಂದು ಪರ್ಸ್ನಲ್ ವಿಷಯ, ಪರ್ಸ್ನಲ್ ಮನೆ ಕೆಲಸಗಳಿಗೆ ನಮಗೆ ಟೈಮೇ ಕೊಡೋಕ್ಕಾಗ್ತಾಯಿಲ್ಲ ಯೂಟ್ಯೂಬ್ ಕೆಲಸದಿಂದ. ಏನಂದರೆ ಒಂದು ಧ್ಯೇಯ ಇದೆಯಲ್ವ ನಮಗೆ, ಈ ಒಂದು ಗೋಲ್ ಇಟ್ಕೊಂಡಿದ್ದೀವಿ. ಆ ಗೋಲ್ನ ನಾನು ಮುಟ್ಟೋವರೆಗೂ ನನ್ನ ಜೀವ, ನನ್ನ ಒಂದು ಆತ್ಮ, ನನ್ನ ಒಂದು ಮನಸ್ಸು ಈ ರೀತಿ ಇರುತ್ತೆ. ಆ ಒಂದು ಗೋಲ್ನ ರೀಚ್ ಆಗೋವರೆಗೂ ಬೇರೆ ಕಡೆಗೆ ನನ್ನ ಮೈಂಡು ಕಾನ್ಸಂಟ್ರೇಷನ್ ಹೋಗೋದಿಲ್ಲ. ಅದನ್ನು ಕೆಲಸ ಮುಗಿದೆ ಫುಲ್ ಫಿಲಪ್ ಆಗದೆ ಬೇರೆ ಕೆಲಸ ಬೇಕಿದ್ರೆ ಪೆಂಡಿಂಗ್ ಬಿಟ್ರು ನನ್ನ ಒಂದು ಯೂಟ್ಯೂಬ್ ಕೆಲಸ ನಾನು ಬಿಡೋದಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ಬೇಗ ಬೇಗ ಹೊಟ್ಟೆ ಹಸಿವಾಗಿದೆ ಫ್ರೆಂಡ್ಸ್. ಬೆಳಿಗ್ಗೆ ನಾನು ಪಲಾವ್ ತಿಂದಿದ್ದಂಥದ್ದು. ಬೇಗ ಬೇಗ ಊಟ ಮಾಡಿ, ಬೇಗ ಬೇಗ 7ವರೆಗೆ ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳ್ತಾ, ಈಗ ನಾನು ಊಟ ಮಾಡಿ ಊಟ ಮುಗಿಸಿ ಬರೋ ಅಷ್ಟೊತ್ತಿಗೆ ನೀವು ಬೆಳಿಗ್ಗೆಯಿಂದ ಏನೇನೆಲ್ಲ ನಾನು ಕೆಲಸ ಮಾಡಿದ್ದೀನಿ ನೋಡಿ. ಏನೇನೆಲ್ಲ ನನ್ನ ಮನೆಯಲ್ಲಿ ನನ್ನ ಒಂದು ಜೀವನದಲ್ಲಿ ಏನು ನಡೆದಿದೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಅದರ ಒಂದು ಅಪ್ಡೇಟ್ ಕೊಡಲೇಬೇಕಲ್ವ, ಹಾಗಾಗಿ ಆ ಒಂದು ವಿಡಿಯೋದ ಕ್ಲಿಪ್ಪಿಂಗು ಕೂಡ ನಾನು ತಗೊಂಡಿದ್ದೀನಿ ಅಂತ ಹೇಳ್ತಾ ಇವಾಗ ಅದನ್ನು ಹಾಕ್ತೀನಿ. ಇವಾಗ ನೀವು ಬೇಗ ಹೋಗಿ ಬೇಗ ಬನ್ನಿ ನೋಡಿಕೊಂಡು, ಹಾಗೆ ಮತ್ತೆ ನಾನು ಸಿಗ್ತೀನಿ ಫ್ರೆಂಡ್ಸ್ ಊಟ ಮಾಡಿಬಿಟ್ಟು. ಓಕೆನಾ, ಬಾಯ್.
ದಿನ ಬೆಳಗಾದರೆ ನಮಗೆ ಒಂದು ಟಾಸ್ಕ್ ಥರ ಅಡುಗೆ ಮನೆಯಲ್ಲಿ ಏನು ಅಡುಗೆ ಮಾಡಲಿ ಅಥವಾ ಏನು ತಿಂಡಿ ಮಾಡಲಿ ಅನ್ನೋದೇ ನಮಗೆ ದೊಡ್ಡ ಒಂದು ಟಾಸ್ಕ್ ಥರ ಇರುತ್ತೆ. ಅದನ್ನು ನಾವು ಗೆದ್ದಾಗಲೇ, ಆ ಒಂದು ಟಾಸ್ಕ್ನ ಗೆದ್ದಾಗಲೇ ನಮ್ಮ ಮನೆಯಲ್ಲಿರೋ ಮಂದಿ ಮನಸ್ಸನ್ನ ನಾವು ಗೆದ್ದಿದ್ದೀವಿ ಅನ್ನೋ ಒಂದು ಫೀಲು ಅಲ್ವಾ ಫ್ರೆಂಡ್ಸ್. ಏನಂದರೆ ದಿನಾನೂ ಒಂದೇ ಥರ ಮಾಡಿದರೂ ಕೂಡ ಮನೇಲಿರೋ ಅಂಥ ಜನ ಮಂದಿ ಅವರು ಇಷ್ಟಪಡೋದು ಕಮ್ಮಿನೇ ಅಂತಲೇ ಹೇಳ್ಬೋದು. ಒಂದೇ ಥರ ಮಾಡೋದಕ್ಕಾಗೋದಿಲ್ಲ, ಅವರಿಗೆ ವೆರೈಟಿ ವೆರೈಟಿ ಥರ ಅಡುಗೆ ಬೇಕಾಗಿರುತ್ತೆ. ಒಂದೇ ಥರ ಪಲಾವ್ನೇ ಎಲ್ಲರೂ ಇಷ್ಟಪಡೋದಿಲ್ಲ. ಬಟ್ ಅದೇ ನನ್ನ ಮಗಳಿಗೆ ಮಾತ್ರ ಪಲಾವೇ ಒಂದೇ ಒಂದನ್ನು ಬಿಟ್ಟರೆ ಇನ್ನೊಂದು ಆಪ್ಷನ್ನೇ ಹೇಳೋದಿಲ್ಲ ಅವಳು. ಹಾಗಾಗಿ ಅದನ್ನೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಇವತ್ತು ಏನು ಪಲಾವ್ ಮಾಡ್ತಾಯಿದ್ದೀನಿ ಅಂದರೆ ಅವರೆಕಾಳು ಪಲಾವ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಇವಳಂತೂ ಇಷ್ಟಪಡ್ತಾಳೆ ಅವರೆಕಾಳು ಪಲಾವ್ ಅಂದರೆ, ನನಗೂ ಕೂಡ ಇಷ್ಟ ಆಗಬೇಕಲ್ವ. ನನಗೊಂಥರ ಅವಳಿಗೊಂಥರ ಅಡುಗೆ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ. ವಿತ್ ಇವಳಿಗೂ ಖುಷಿ ಕೊಡಬೇಕು, ನನಗೂ ಕೂಡ ಸಮಥಿಂಗ್ ಸ್ವಲ್ಪ ಚೇಂಜ್ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಅವರೆಕಾಳನ್ನ ಮಿಕ್ಸ್ ಮಾಡಿಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಅವರೆಕಾಳು ಪಲಾವ್ ಮಾಡ್ತಾಯಿದ್ದೀನಿ. ನೀವು ಕೇಳಿರ್ಬೋದು, ಅವರೆಕಾಳು ಉಪ್ಪಿಟ್ಟು ಕೇಳಿರ್ಬೋದು, ಅವರೆಕಾಳು ಸಾಂಬಾರು ಕೇಳಿರ್ಬೋದು, ಅವರೆಕಾಳು ಕಿಚಡಿ ಕೇಳಿರ್ಬೋದು. ವೆರೈಟಿ ವೆರೈಟಿ ಅವರೆಕಾಳಲ್ಲಿ ನಾವು ವೆರೈಟಿ ವೆರೈಟಿ ಮಾಡ್ತೀವಿ. ನಾನು ಕೇಳಿರೋ ಪ್ರಕಾರ ಇದೇ ಫಸ್ಟ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಅವರೆಕಾಳು ಪಲಾವ್ ಮಾಡ್ತಾ ಇರೋಂಥದ್ದು. ಹಾಗಾಗಿ ನಾನಿಲ್ಲಿ ಪಲಾವ್ಗೆ ಏನೇನು ಬೇಕು ನೋಡಿ, ಪಲಾವ್ ಸೇಮ್ ಪಲಾವ್ ಥರನೇ ಇರುತ್ತೆ, ಆದರೆ ಇದರಲ್ಲಿ ಯಾವುದೇ ಒಂದು ಮಸಾಲೆ ಪದಾರ್ಥ ಈ ಥರದ್ದು ಯಾವುದನ್ನು ನಾನು ಆ್ಯಡ್ ಮಾಡ್ತಾಯಿಲ್ಲ. ಅಂದರೆ ಪೌಡರ್ಸ್ನ ನಾನು ಆ್ಯಡ್ ಮಾಡ್ತಾಯಿಲ್ಲ. ಜಾಸ್ತಿ ಖಾರ ತಿನ್ನಬಾರ್ದು ಅನ್ನೋ ಒಂದು ನಿರ್ಧಾರನೂ ಕೂಡ ಮಾಡಿರೋದ್ರಿಂದ ನಾನು ಖಾರದ ಪುಡಿ ಮುಂಚೆಲ್ಲ ಪಲಾವ್ ಮಾಡಿ ಸರ್ತಿಗೆಲ್ಲನೂ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ಖಾರದ ಪುಡಿ ತುಂಬಾ ಅವಾಯ್ಡ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಅದು ಸುಮ್ಮನೆ ದೇಹಕ್ಕೆ ತುಂಬಾ ಒಳ್ಳೆಯದಲ್ಲ, ಏನಕ್ಕೆ ಅತಿಯಾಗಿ ಯೂಸ್ ಮಾಡೋಂಥದ್ದು. ಖಾರಕ್ಕೆ ತಕ್ಕಷ್ಟು ನಾವು ಎಷ್ಟು ಕ್ವಾಂಟಿಟಿ ಬೇಕೋ ರುಚಿಗೆ ತಕ್ಕಷ್ಟು ಅಷ್ಟನ್ನೇ ನಾವು ಖಾರನ ಯೂಸ್ ಮಾಡಬೇಕು ಅನ್ನೋ ಒಂದು ರೀಸನಿಂದ ಯಾವುದೇ ಒಂದು ಪೌಡರ್ಸ್ನ ಆ್ಯಡ್ ಮಾಡ್ತಾಯಿಲ್ಲ, ಗರಂ ಮಸಾಲನೂ ಕೂಡ ಆ್ಯಡ್ ಮಾಡ್ತಾಯಿಲ್ಲ. ಎಲ್ಲ ಹಸಿ ತರಕಾರಿಗಳ್ನೇ ಎಲ್ಲ ಹೆಚ್ಚಿ ಹಾಕಿ ಬೇಯಿಸೋ ಅಂಥದ್ದು ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಅವರೆಕಾಯಿ ಸೀಸನ್ ಅಲ್ವಾ, ತುಂಬಾ ಸಿಗುತ್ತೆ ಅವರೆಕಾಯಿ. ಇನ್ನು ಸಂಕ್ರಾಂತಿ ಬರೋವರೆಗೂ ಅವರೆಕಾಯಿ ರೇಟ್ ಕಮ್ಮಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಪರವಾಗಿಲ್ಲ, ಸುಮಾರು ಸಿಗುತ್ತೆ. ಮುಂಚೆಲ್ಲನೂ ಇಲ್ಲಿ ಸುಮಾರು 3 ತಿಂಗಳ ಮುಂಚೆ ನಮಗೆ 100 ರೂಪಾಯಿಗೆ 3 ಕೆಜಿ ಕೊಡ್ತಾಯಿದ್ರು. ಇವಾಗ 2 ಕೆಜಿ ಆಗಿದೆ, ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು ಸಂಕ್ರಾಂತಿ ಹಬ್ಬ ಬರೋ ಅಷ್ಟೊತ್ತಿಗೆ. ಸಾಧ್ಯವಾದಷ್ಟು ಅವರೆಕಾಳನ್ನ ಸುಲ್ಕೊಂಡು ಅದನ್ನು ಬೇಳೆನ ಮಾಡಿಕೊಂಡು ಅದನ್ನು ಒಣಗಿಸಿ ಇಟ್ಕೊಳ್ಳೋರು ಇರ್ತಾರೆ, ಜಾಗ ಅನುಕೂಲ ಇರೋಂಥದ್ದು ಇದ್ದರೆ. ಬಟ್ ಆದರೆ ನಾನಂತೂ ಅಟ್ಲೀಸ್ಟ್ ಅವರೆಕಾಳು ಪಲಾವ್ ಅಥವಾ ಅವರೆಕಾಳಿಂದು ಚಿತ್ರಾನ್ನ ನನಗೆ ತುಂಬ ಇಷ್ಟ ಆಗುತ್ತೆ. ಅವರೆಕಾಳು ಚಿತ್ರಾನ್ನ ಯಾರಿಗೆಲ್ಲ ಅವರೆಕಾಳು ಚಿತ್ರಾನ್ನ ಇಷ್ಟ ಆಗುತ್ತೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಅವರೆಕಾಳು ಪಲಾವ್ಗಿಂತ ಅವರೆಕಾಳು ಚಿತ್ರಾನ್ನ ನಂಗೆ ತುಂಬ ಫೇವ್ರೇಟು. ನಾನು ಸಾರು ಮಾಡೋದಕ್ಕೆ ಅಂತ ತೊಗೊಂಬಂದರೆ ಅವರೆಕಾಳು ಬರೀ ಚಿತ್ರಾನ್ನ ತಿಂಡಿ ಮಾಡಿ ಟೊಮಟೊ ಬಾತಿಗೆ ಹಾಕಿ ಖಾಲಿ ಮಾಡಿಬಿಟ್ಟಿರ್ತೀನಿ ನಾನು ಅವರೆಕಾಳನ್ನ.
ಹಾಗಾಗಿ ಈ ಸಲ ಹಾಗೆ ಮಾಡೋದಿಲ್ಲ ನಾನು. ಆದಷ್ಟು ನಾನು ಏನಂತಂದರೆ ಸಾಂಬಾರನ್ನ ಖಂಡಿತ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಈಗ ಕಮ್ಮಿ ರೇಟ್ ಇರುವಾಗಲೇ ನೀವು ಕೂಡ ವೆರೈಟಿ ವೆರೈಟಿ ಡಿಶ್ಗಳನ್ನ ಮಾಡಿ ಅವರೆಕಾಳನ್ನ ಸವಿನ ಸವಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇಲ್ಲಿ ಪಲಾವ್ಗೆ ಎಲ್ಲ ತರಕಾರಿ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲದನ್ನು ನಾನು ಜೋಡಿಸಿ, ಏನು ಬೇಕು ಐಟಮ್ಸ್ ಹಸಿ ತರಕಾರಿನೆಲ್ಲ ನಾನು ಜೋಡಿಸಿ ಇಟ್ಕೊತಾ ಇದ್ದೀನಿ. ಹಂಗಂತ ಹಸಿ ತರಕಾರಿ ಬೇಯಿಸದೇ ಇರೋದಕ್ಕಾಗಲ್ಲ, ಖಂಡಿತ ಬೇಯಿಸ್ತೀನಿ ನಾನು ಕೂಡ ಫ್ರೆಂಡ್ಸ್. ಇವಾಗ ನಾನು ಮುಂಚೆ ಎಲ್ಲನೂ ಕೂಡ ಒಂದು ಕುಟಾಣಿಯಲ್ಲಿ ನಾನು ಈ ಬೆಳ್ಳುಳ್ಳಿ ಮತ್ತು ಹಾಗೆ ಶುಂಠಿನ ನಾನು ಜಜ್ಜಿ ಇಟ್ಕೊತಿದ್ದೆ. ಅದಕ್ಕೂ ಈ ಒಂದು ಐಡಿಯಾ ತುಂಬಾ ಬೆಟರ್ ಇದೆ ನೋಡಿ. ಇದು ಓನ್ಲಿ 20 ರುಪೀಸ್ಗೆ ಸಿಕ್ಕಿರೋಂಥದ್ದು. ಯೆಲ್ಲೋ ಕಲರು ಏನು ನಾನು ಇದು ಮಾಡ್ತಾಯಿದ್ದೀನಲ್ವ, ತುರ್ಕೊತಾ ಇದ್ದೀನಲ್ವ ಶುಂಠಿನ, ತುಂಬಾ ಈಸಿಯಾಗಿರುತ್ತೆ. ಇನ್ನೊಂದು ನಾನು ಸುಮ್ಮನೆ ಅಂದವೇ ತೊಗೊಂಡು ಬಂದೆ, ಇರಲಿ ಏನಕ್ಕಾದ್ರೂ ಬೇಕಾಗುತ್ತೆ ಶುಂಠಿ ಗಿಂಟಿ ತುರಿಯೋದಕ್ಕೆ ಅಂತೇಳಿ ಇದು ತುಂಬಾ ಹೆಲ್ಪ್ ಆಗುತ್ತೆ. ನಾನಂತೂ ಇವಾಗ ಅಲ್ಲಿ ಕಾಣ್ತಾ ಇದೆ ನೋಡಿ ಮಿಕ್ಸಿ ಹಿಂದೆ ಆ ಒಂದು ಕುಟಾಣಿನ ಯೂಸ್ ಮಾಡ್ತಿದ್ದೆ ಪ್ರತಿ ಸಲನೂ. ನನಗೆ ತುಂಬಾ ಹಿಂಸೆ ಆಗೋದು ಅದನ್ನು ತೊಳೆಯೋ ಸರ್ತಿಗೆಲ್ಲ. ದೊಡ್ಡ ಐಟಮು, ತುಂಬ ವೆಯ್ಟ್ ಇದೆ ಇನ್ನೊಂದು. ಹಾಗಾಗಿ ಈ ಒಂದು ಚಿಕ್ಕದು ಈ 20 ರುಪೀಸ್ದೊಂದು ನಾನು ತುರಿಯೋದು ತೊಗೊಂಡಿದ್ದೀನಲ್ವ, ಅದು ಚಿಕ್ಕದಾಗಿರುತ್ತೆ, ತೊಳೆಯೋದಕ್ಕೂ ಈಸಿ ಮತ್ತು ಹಾಗೆ ಯೂಸ್ ಮಾಡೋದಕ್ಕೂ ಈಸಿ. ತುರ್ಕೊಂಡ ತಕ್ಷಣ ಚೆನ್ನಾಗಿ ತುರಿಯುತ್ತೆ, ಅದು ಒಂದು ತುಂಬಾ ಅನುಕೂಲ ಅಂತಲೇ ಹೇಳ್ಬೋದು.
ಏನ್ ರೆಸಿಪಿ ಮಾಡಿ ತೋರಿಸ್ತಿದ್ಯಾ ಹೇಳು? ಟೊಮೊಟೊ ಹಸಿರು ಇಲ್ದೇನೆ ಏನ್ ರೆಸಿಪಿ ಮಾಡ್ತಿದ್ಯಾ?
ಮತ್ತೆ ಟೊಮೊಟೊ ಒಂದೆರಡು ಹಸಿರು, ಒಂದೇ ಟೊಮೊಟೊ, ಒಂದೇ ಹಸಿರು, ಎರಡು ಮೂರು ಹಸಿರು.
ಓ, ಯಾವ ಲೋಕದಲ್ಲಿದ್ದೀಯಾ? ಮಾಮಿ, ಯಾವ ಲೋಕದಲ್ಲಿದ್ದೆ?
ನೀವಲ್ಲೇ ಇದೆ, ಎಲ್ಲರೂ ಇಲ್ಲ.
ಮತ್ತೆ ಹೆಂಗ್ ಮರುತ್ತೆ?
ಮತ್ತೆ
ವಾಯ್?
ಇಷ್ಟನ್ನ ಹೆಚ್ಚಾಕೋತದ್ದು ಅಷ್ಟೇ.
ಏನದು ಡಿಸೈನ್ ಮಾಡಿರೋದು?
ಸೊಳ್ಳೆ ಕೂತಿರ್ತವೆ, ಡಿಸೈನ್ ಮಾಡಿಲ್ಲ, ಅದೆದ್ದು ತೋರ್ಸೋಳು ನೋಡು.
ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ತರಕಾರಿಗೆ ಚಳಿ ಆಗ್ಬಾರ್ದು ಅಂತ ಆ ಥರ ಮಾಡಿರೋದು ಗೈಸ್.
ಏನಿಲ್ಲ ಫ್ರೆಂಡ್ಸ್, ಸೊಳ್ಳೆ ಮುತ್ತುತ್ತವೆ, ಸೊಳ್ಳೆ ಅಲ್ಲಿ ಇಲ್ಲಿ ಕೂತಿರ್ತವೆ, ರೋಗ ಬರ್ತೇನೆ ಈ ಪ್ಲಾನ್ ಮಾಡಿರೋದು.
ಓ,
ಓ, ಕುಕ್ಕರಲ್ಲಿ ಇಟ್ಕೊಳ್ತಾ ಇದ್ದೆ.
ಏನಿಲ್ಲ ಅಪ್ಪ.
ಕುಮಾರಿ, ಇವಾಗ ಇಷ್ಟೇ ಅಪ್ಪ, ಎರಡು ಎರಡು ಹಸುಗೆ ಹಿಂಗೆ ಹೆಚ್ಚಾಕೋದಕ್ಕೆ ಮಹಾ ಕಷ್ಟ. ಜಾಸ್ತಿ ಖಾರ ತಿನ್ಬಾರ್ದು, ಕುದುತ್ತವೆ.
ಓಕೆ ಓಕೆ.
ಫ್ರೆಂಡ್ಸ್, ಇಲ್ಲಿ ನಾನು ಎಲ್ಲ ತರಕಾರಿಗಳ್ನು ಹೆಚ್ಚಿ ಜೋಡಿಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಕಾದ ನಂತರ ಚಕ್ಕೆ ಲವಂಗ ಹಾಕಿದ್ದೀನಿ. ಅದಾದ ನಂತರ ಅವರೆಕಾಳು ಹಾಕಿದ್ದೀನಿ ಫ್ರೆಂಡ್ಸ್. ಅವರೆಕಾಳು ಹಾಕಿದ ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ನಾನೇನು ತುರ್ಕೊಂಡಿದ್ದೆ ನೋಡಿ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿರುಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಒಂದು ಭಾಗದಲ್ಲಿ ಕಾಲು ಭಾಗದಷ್ಟು ಒಂದು ಪೀಸಷ್ಟು ಇದ್ರೂ ಸಾಕಾಗುತ್ತೆ.
ಕ್ಯಾಪ್ಸಿಕಮ್ಮು ತುಂಬ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಪಲಾವ್ಗೆ. ಇದನ್ನು ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬೇಯಿಸ್ಕೊತೀನಿ ಫ್ರೆಂಡ್ಸ್. ಎಣ್ಣೆಯಲ್ಲಿ ಬೇಯಿಸ್ಕೊಂಡ ನಂತರ ನಾನು ಈ ಒಂದು ತರಕಾರಿಗಳು ಏನು ಹೆಚ್ಕೊಂಡಿದ್ದೆ ಅಲ್ವಾ, ನಾನು ಬೇಕು ಅಂತಲೇ ಆಲೂಗೆಡ್ಡೆನ ನಾನು ಸ್ಕಿಪ್ ಮಾಡಿದ್ದೀನಿ. ಆಲೂಗೆಡ್ಡೆ ಬೇಡ, ಜಾಸ್ತಿ ಓವರ್ ತರಕಾರಿನೂ ಆಗುತ್ತೆ. ಇನ್ನೊಂದು ನನ್ನ ಮಗಳೂ ಕೂಡ ಅಷ್ಟಾಗಿ ಆಲೂಗಡ್ಡೆ ಇದ್ದರೂ ಇಲ್ಲದಿದ್ದರೂ ಅವಳು ಕೇಳೋದೇ ಇಲ್ಲ. ನನಗೆ ಈ ಒಂದು ಬೀಟ್ರೋಟ್, ಸಾರಿ ಬೀಟ್ರೋಟ್ ಅಲ್ಲ, ಕ್ಯಾರೆಟು ಹಾಗೆ ಬೀನ್ಸ್ ಇದ್ರೇ ಸಾಕಾಗಿತ್ತು. ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ಒಂದು ಕಾರಣದಿಂದ ನಾನು ಬೀಟ್ರೋಟ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ, ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ನನಗೆ. ಅದು ಸಲುವಾಗಿ ಕೂಡ ಆ ಬೀಟ್ರೋಟ್ನ ಮಿಸ್ ಮಾಡದೆ ಹಾಕಿದೆ ಇತ್ತು, ಅದಕ್ಕೂ ಕೂಡ ಹಾಕಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಟೊಮೊಟೊ ಹಾಕ್ಬಿಟ್ಟು ಫ್ರೆಂಡ್ಸ್, ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಎಲ್ಲ ತರಕಾರಿ, ಅವರೆಕಾಳು ಏನೆಲ್ಲ ಹಾಕಿದ್ದೀನಲ್ವ, ಏನೆಲ್ಲ ಆ್ಯಡ್ ಮಾಡಿದ್ದೀನಿ ನೋಡಿ ಕುಕ್ಕರ್ಗೆ, ಅದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊತೀನಿ. ಇದು ಸ್ವಲ್ಪ ಚೆನ್ನಾಗಿ ಬೆಂದ ನಂತರ ಇಲ್ಲಿ ಪುದೀನ ಹಾಗೆ ಕೊತ್ತಂಬರಿನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಕಸ್ತೂರಿ ಮೇಥಿನೂ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನು ಕೂಡ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವೆಲ್ಲ ಹೇಗೆಲ್ಲ ಮಾಡ್ತೀರಾ ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಪಲಾವ್ನ ನಾನು ಮಾಡೋಂಥದ್ದು ಹೀಗೆ. ಕೆಲವೊಮ್ಮೆ ನಾನು ಎಲ್ಲ ಪೌಡರ್ಸ್ನು ಕೂಡ ಕೆಲವೊಂದು ಪೌಡರ್ಸ್ಗಳನ್ನ ಹಾಕ್ತೀನಿ. ಬಿರಿಯಾನಿ ಪೌಡ್ರ್ ಹಾಕ್ತೀನಿ, ಹಾಗೆ ಗರಂ ಮಸಾಲ ಹಾಕ್ತೀನಿ ಕೆಲವೊಮ್ಮೆ, ಹಾಗೆ ಖಾರದ ಪುಡಿ ಕೂಡ ಹಾಕ್ತೀನಿ. ಈಗ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ, ಖಾರದ ಪುಡಿ ಎಲ್ಲ ಹಾಕ್ಬಾರ್ದು, ಖಾರನೇ ತಿನ್ನಬಾರ್ದು ಜಾಸ್ತಿ ಅಂತೇಳಿ. ಹಾಗಾಗಿ ಈಗ ಸಿಂಪಲಾಗಿ ಇದನ್ನು ಇನ್ನೂ ಒಂದು ಹೆಸರಲ್ಲಿ ಹೇಳ್ಬೋದು ಅಂದರೆ, ಅವರೆಕಾಳು ಹೆಸರು ಅಲ್ಲದೆ ಇನ್ನೂ ಒಂದು ಹೆಸರು ನಾನು ಇದಕ್ಕೆ ಹೆಸರಿಡ್ಬೋದು ಅಂದರೆ ತರಕಾರಿ ಅನ್ನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಾಗಿದ್ದು, ತುಂಬಾ ಟೇಸ್ಟ್ ಕೊಟ್ಟಿದ್ದು. ಇದಕ್ಕೆ ಯಾವುದೇ ಪೌಡರ್ಸ್ ಇಲ್ಲದೇ ಚೆನ್ನಾಗಾಗಿರೋಂಥ ಒಂದು ಪಲಾವು ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಈಗ ಆ ಒಂದು ತರಕಾರಿ ಎಲ್ಲ ಬೆಂದ ನಂತರ ನಾನು ತೊಳೆದು ನೆನಾಕಿ ಎತ್ತಿಟ್ಟಿದ್ದೆ ಆ ಅಕ್ಕಿನ. ನಾನು ಆ ಅಕ್ಕಿ ಒಂದು ಲೋಟ ತೊಗೊಂಡಿರೋಂಥ ಅಕ್ಕಿನ ನಾನು ಇವಾಗ ಇದಕ್ಕೆ ಕುಕ್ಕರ್ಗೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಅದಕ್ಕೆ 2 ಲೋಟ ನೀರನ್ನ ಹಾಕ್ತಾ ಇರೋಂಥದ್ದು ಫ್ರೆಂಡ್ಸ್. ಇದಕ್ಕೆ ಸೋನಾ ಮಸೂರಿ ಅಕ್ಕಿ ಆಗಿರೋದ್ರಿಂದ ನಾವು ಜಾಸ್ತಿ ಸ್ವಲ್ಪ ಕಮ್ಮಿ ಇಟ್ವಿ ಅಂದರೆ ಏನಾಗುತ್ತೆ ಅಂದರೆ ಅಕ್ಕಿ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸುತ್ತೆ, ಕುತ್ತಿಗೆಲಿ ಸಿಕ್ಕಾಕೊಂಡಿರೋ ಥರ ಆಗುತ್ತೆ. ಇದಕ್ಕೆ ನಾವು ಎಷ್ಟೇ ನೀರಿಟ್ಟರು ಇದು ಮಾತ್ರ ಯಾವುದೇ ಕಾರಣಕ್ಕೂ ಜಾಸ್ತಿ ಮೆತ್ತಗಾಗಲ್ಲ. ಅದಕ್ಕೋಸ್ಕರ ಒಂದು ಲೋಟ ಅಕ್ಕಿಗೆ 2 ಲೋಟ ಕಂಪಲ್ಸರಿ ನಾವು ನೀರು ಇಡಲೇಬೇಕಾಗುತ್ತೆ. ನೋಡಿ ಈ ರೀತಿ ಆಗಿದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ಪೌಡರ್ಸ್ ಇಲ್ಲದೇ ಮಾಡ್ಬೋದು ಫ್ರೆಂಡ್ಸ್. ನಾನು ಈ ರೀತಿ ಮಾಡಿದ್ದೀನಿ ಪಲಾವ್ನ, ನೀವು ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಕಾಲು ಲೀಟ್ರು ಮೊಸರನ್ನ ತೊಗೊಂಬರೋಣ ಅಂತ ಹೊರಟೆ ಫ್ರೆಂಡ್ಸ್. ಇಲ್ಲಿಂದ ಹತ್ತಿ ಇಳಿಯೋದಕ್ಕೆ ತುಂಬ ಆಯಾಸ, ತುಂಬ ತ್ರಾಸು ಅನಿಸುತ್ತೆ, ಹಂಗಾಗಿ ಹೋಗ್ಲಿಕ್ಕೆ ಆಗಲಿಲ್ಲ. ಇದಕ್ಕೆ ಮೊಸರು ಬಜ್ಜಿ ಕಾಂಬಿನೇಷನ್ ಇದ್ದಿದ್ದು ತುಂಬ ಚೆನ್ನಾಗಿರ್ತಿತ್ತು, ತುಂಬ ಟೇಸ್ಟಿಯಾಗಿ ಅನಿಸ್ತಿತ್ತು, ತುಂಬ ಚೆನ್ನಾಗಾಗಿತ್ತು ಪಲಾವು. ಪ್ರತಿ ಸಲನೂ ಕೂಡ ನಾನು ಮೊಸರು ಬಜ್ಜಿ ಮಾಡಿ ನನ್ನ ಮಗಳಿಗೆ ಆದಷ್ಟು ಟ್ರೈ ಮಾಡ್ತಾಯಿರ್ತೀನಿ ಕೊಡಲಿಕ್ಕೆ. ಈ ಸಲ ತರೋದಕ್ಕೆ ನಾನು ಕೆಳಗಿಳ್ದು ಹೋಗೋದಕ್ಕೆ ಆಗಲೇ ಇಲ್ಲ, ಇರಲಿ ಬೇಡ ಬಿಡಮ್ಮ ಅಂತಲೂ ಕೂಡ ನನ್ನ ಮಗಳು ಹಂಗೆ ಹೇಳಿದ ಸಲುವಾಗಿ ನಾನು ಸುಮ್ಮನಾದೆ. ಹಾಗಾಗಿ ಸ್ವಲ್ಪ ಇದಕ್ಕೆ ಕಮ್ಮಿ ಅನಿಸಿದ್ದೆ ಮೊಸರು ಬಜ್ಜಿ ಮಾತ್ರ.
ಹೋಗಿ.
ಟೇಕ್. ನಿಧಾನ.
ಕಟ್ಟಾಡ್ದೆ ಟಕ್ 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 ಅಂತ ಕಾಫಿ ಹಿಡ್ಕೊಂಡು. ಫ್ರೆಂಡ್ಸ್, ನಾನು ಉಯ್ಯಾಲೆ ಮೇಲೆ ಕುತ್ಕೊಂಡು ಮಗಳ ಕೈಲಿ ಕಾಫಿ ಕುಡಿತಾ ಇಲ್ಲ ಫ್ರೆಂಡ್ಸ್. ಏನು ಮಾಡಿ ಗೊತ್ತಾ, ಅಷ್ಟೆಲ್ಲ ಬಟ್ಟೆ ತೊಳೆದು ಸಾಕಾಗಿ ಇನ್ನೂ ಒಂದಷ್ಟು ಇದ್ದಾವೆ, ಇನ್ನೂ ತೊಳಿತಾ ಇದ್ದೆ, ಸಾಕಾದಂಗಾಯ್ತು. ಅದಕ್ಕೆ ಕುಕ್ಕುಗೆ ಇಲ್ಲ, ಕುಕ್ಕು ನಂಗೆ ಕಾಫಿ ಮಾಡ್ಕೊಡು ಅಂದರೆ ಅದು ಆಗಿ ಅಂತ ತಗೊಬರ್ತದೆ. ಕುಕ್ಕು ಇಷ್ಟು ಕೊಡ್ತಾರೆ ಕುಕ್ಕು ನನಗೆ.
ಇಬ್ರು ಕರೆಕ್ಟಾಗಿ ಕೊಟ್ಟಿದ್ದೀನಿ.
ಆಗೋ ಕುಕ್ಕು.
ಹೌದು.
ಆಯಿ ಮರಿ.
ಟೇಸ್ಟ್ ಮಾಡಿ ಹೇಳು.
ಆಗಿ ಅಂತ.
ಚೆನ್ನಾದ?
ಸೂಪರ್. ಕುಕ್ಕುನ ಇಷ್ಟು ಸಲ ಎಳಿಸ್ಕೊಂಡು ಇಳಿಸ್ಕೊಂಡು ಫೇಸ್ ಪ್ಯಾಕ್ ಹಾಕಿ ಮುಖ ಮುಚ್ಕೊಂಡು ಕೂತಿದೆ ನೋಡಿ ಫ್ರೆಂಡ್ಸ್. ಕುಕ್ಕು ದಾಸು ದಾಸು ಕಾಣ್ತು.
ನೋ. ನೋ.
ಇಲ್ಲಿ ಕಾಣ್ತಿದೆ.
ನೋ.
ಕಾಣ್ತು ಕಾಣ್ತು ಹಾಗೆ
ನೋ. ನೋಡ್ಕೊಳ್ಳಿ.
ಅಷ್ಟೇ. ಎಷ್ಟು ಸಲ ಹೇಳಿದ್ದು ಗೊತ್ತಾ ಫ್ರೆಂಡ್ಸ್, ಮುಖಕ್ಕೆ ಏನಾದ್ರು ಹಾಕು ಹಾಕು ಅಂತ. ಈಗ ಹಾಕ್ಬಿಟ್ಟಿದ್ದು ದೊಡ್ಡ ಧೈರ್ಯ ಮಾಡಿ ಕುಕ್ಕು.
ಧೈರ್ಯ ಅಲ್ಲಪ್ಪ, ಟೈಮ್ ಸಿಕ್ತು ಅದಕ್ಕೆ.
ಕುಕ್ಕುನೈ ಕುಕ್ಕುನೈ ಇವತ್ತು ಫೇಸ್ ಪ್ಯಾಕ್ ಹಾಕೊಂಡ್ಬಿಟ್ಟಿದೆ ಇದು ಕುಕ್ಕುನೈ ಆರಾಮ್ಸೆ. ಕುಕ್ಕುನೈ ಏನೋ ಆಟ ಆಡ್ತಾಳೆ ನೋಡಿ ಫ್ರೆಂಡ್ಸ್. ಕುಕ್ಕುನೈ ಏನು ಆಟ ಆಡುತ್ತೆ ಆಟ ಆಡುತ್ತೆ ಆಟ ಆಡುತ್ತೆ ಕುಕ್ಕುನಿ. ಬಿಡು, ಕಟ್ ಮಾಡಿದೆ.
ಓಕೆ.
ಕಟ್ ಮಾಡಿಲ್ಲ.
ನನಗೆ ಗೊತ್ತು.
ಫ್ರೆಂಡ್ಸ್, ಇವಾಗ ಏನು ಗೊತ್ತಾ, ಬೆಳಿಗ್ಗೆ ಶುಕ್ರವಾರ ಅಲ್ವಾ, ಇವತ್ತು ಶುಕ್ರವಾರ ಬೆಳಿಗ್ಗೆ ನಾನು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡೋಕ್ಕಾಗಲಿಲ್ಲ, ಹೂವು ಇರಲಿಲ್ಲ, ಸಾಕಾದಂಗೆ ಆಗಿತ್ತು ನನಗೆ. ಇವತ್ತು ಪೂಜೆನೇ ಮಾಡೋದು ಬೇಡ ಅನ್ಸ್ಬಿಟ್ಟಿತ್ತು. ಬಟ್ಟೆ ಬೇರೆ ತೊಳೆದಿಲ್ಲ. ನಾನೇನು ಮಾಡಿದ್ದೀನಿ ಇವತ್ತು, ನಿನ್ನೆ ಏನು ಅನ್ಕೊಂಡಿದ್ದೀನಿ, ಗುರುವಾರ ದಿನ ಏನಂದರೆ ಇದು ಬುಧವಾರ ಇದು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಗೊತ್ತಾಗ್ತದೆ, ರಾತ್ರಿ 10 ಗಂಟೆ ಗೊತ್ತಾಗ್ತಿದ್ದು. ನಾನು ನೋಡಿದಾಗ ಫೋನಲ್ಲಿ ಯಾರ ಜೊತೆಗೆ ಮಾತಾಡಿದಾಗ ಇವತ್ತು ಗುರುವಾರ ಶುಕ್ರವಾರ ಈ ಥರ ಎಲ್ಲ ಮಾತಾಡಿದಾಗ ಹೋಗಿ ಗೊತ್ತಾಯ್ತು ನನಗೆ ಇವತ್ತು ಗುರುವಾರನ, ನಾಳೆ ಬೆಳಗ್ಗೆ ಶುಕ್ರವಾರ. ಮೈ ಗಾಡ್, ಬಟ್ಟೆ ತೊಳೆದಿಲ್ವ, ಎಂಥ ಕೆಲಸ ಆಗೋಯ್ತು ಅಂತ. ಆ ಒಂದು ಇದಕ್ಕೆ ಬಟ್ಟೆ ಎಲ್ಲ ಪೆಂಡಿಂಗ್ ಇಟ್ಕೊಂಡು ನಾನು ಪೂಜೆ ಮಾಡೋಕೆ ಮನ್ಸು ಬರಲಿಲ್ಲ. ಹಾಗಾಗಿ ಬಟ್ಟೆ ಇದ್ದ ಕಾರಣ ನನಗೆ ಸಾಕಾದಂಗಾಯಿತು. ಇವತ್ತು ಬೆಳಗ್ಗೆ ಪೂಜೆ ಮಾಡಲಿಲ್ಲ, ಅದಕ್ಕೋಸ್ಕರ ಇವತ್ತೆಲ್ಲ ಬಟ್ಟೆ ತೊಳೆದ್ಬಿಟ್ಟಿದ್ದೀನಿ. ಹೂವು ಇಲ್ಲ, ಹೂವು ಇಲ್ಲದೆ ಹೆಂಗೆ ಪೂಜೆ ಮಾಡೋದು? ಹೋದವರನ್ನು ಕೂಡ ಹಂಗೆ ಮಾಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಕಷ್ಟಪಟ್ಟು ಹೂವು ತರಕ್ಕೆ ಹೋಗ್ತಾ ಇದ್ದೀನಿ. ವೀಳ್ಯದೆಲೆ ಇಲ್ಲ, ಊದಿಗಡ್ಡೆ ಇಲ್ಲ, ತೊಗೊಂಡು ಬರಕ್ಕೆ ಹೋಗ್ತಿದ್ದೀನಿ. ಇದೆಲ್ಲ ಇದೆ, ಬಂದು ಬೇಗ ಬೇಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬೇಕು ಫ್ರೆಂಡ್ಸ್. ಟೈಮ್ ಇಲ್ಲ ಫ್ರೆಂಡ್ಸ್, ನನಗಂತೂ ಉಸಿರು ಕಟ್ಟಂಗಾಗಿದೆ, ಇನ್ನೂ ಅವ್ರ ಸುಲ್ದಿಲ್ಲ ಫ್ರೆಂಡ್ಸ್. ಓಕೆನಾ, ಬಾಯ್. ಇವಾಗ ಜಾಸ್ತಿ ಇವು, ಇವಾಕ ಜಾಸ್ತಿ, ಇವಾಕು ಜಾಸ್ತಿ ಇವು ಇವು.
ಜಾಸ್ತಿ ಬಿಟ್ರಲ್ಲ, ಯಾಕೆ ಕಮ್ಮಿ ಮಾಡಿದ್ರು?
ಅಲ್ಲಿ ಹಾಕು, ತಗ್ಲಾಕ. ನಾನು ಬಚ್ಚಿ ಕಡಿದಿಂದ ಮುಂದಕ್ಕೆ ಬರೋದು, ಎಲ್ಲ ಬಚ್ಚಿ ಕಡಿತಾಳೆ ಭಟ್ರೊಳಗೆ ಪ್ಯಾಕೆಟ್. ಡಿನ್ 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 ಡಿನ್. ಕ್ವಾಣಮ್ಮ, ಕ್ವಾಣಮ್ಮ ನೀನು ಸುಂಗೆ ಅಂತಿದ್ದೆ.
ಹೆಂಗೆ ಹಾಕ್ತೀನಿ ನಾನು?
ಏನೋ ಅಂತಿರ್ತೀನಿ ಅದಕ್ಕೆ.
ಬೇಕಾಗ್ಬೇಕು.
ದೊಡ್ಡ ಹುಲಿ, ಸಿಂಹ, ಚಿರತೆ ಅದು. ಬಾಹುಬಲಿ.
ಬಾಹುಬಲಿ ಮೂಗಿಲ್ಲ.
ಏನೋ ಮೂಗಿಲಿ. ನಿನ್ನೆದೆಲ್ಲ ತಕ್ಕೋಕು. ಒಂದೇ ಒಂದು 5 ರೂಪಾಯಿ ಮಿಕ್ಕಿತ್ತು, ಅದಕ್ಕೆ ನೀವು ಮೇಡಮ್ ಬೇಕಾಗುತ್ತೆ ಅದಕ್ಕೆ. ಊದಿಗಡ್ಡೆ ಸ್ಮೆಲ್ ಹೆಂಗೆ ಬರುತ್ತೆ? ಹೌದು. ಹೆಂಗಂತ ಕೋತಿ ಕಾತಿ ಕಾತಿಮ್ಮ ಕವರ್ ಇಟ್ಕೊಂಡು ಓಡಾಡ್ತೈತೆ ಕೋತಿ. ಅಲ್ಲಿ ಮಂಗ ಬಂದಿದ್ದು ರೋಡಲ್ಲಿ, ರೋಡಲ್ಲಿ ಹಣ್ಣು ತಗೊಳ್ಳುವಾಗ. ಹೌದು, ನಂಗೆ ಹೆದರಿಕೆ ಆಗ್ಬಿಡ್ತು ಹಣ್ಣು ತಗೋಬೇಕಾದ್ರೆ. ಬ್ಯಾಗಳು ಫಸ್ಟ್ ಹೋಗ್ಬಿಟ್ಟು ಹಣ್ಣು ತಗೊಂಡು ಡಿಕೆಗೆ ಹಾಕ್ಬಿಟ್ಟೆ.
ಮನೆದು ಬೀಗ ನನ್ನ ಕೈಲಿತ್ತು, ನನಗೆ ಸುಸ್ತಾಗ್ಬಿಡ್ತು ಅಲ್ಲಿ ಮೇಲೆ ಹತ್ತಿ ಬರೋಷ್ಟೊತ್ತಿಗೆ. ಹಂಗಾಗಿ ಬಂದು ನಾನು ಉಯ್ಯಾಲೆಯಲ್ಲಿ ಕೂತ್ಕೊಂಡೆ ಸ್ವಲ್ಪ ಹೊತ್ತು. ಅದಕ್ಕೋಸ್ಕರ ನಮ್ಮ ಕೂಕು ಬ್ಯಾಗ್ ಇಟ್ಕೊಂಡು ಪಾಪ ವಜೆನೂ ಹೊತ್ಕೊಂಬಂದಿದ್ದಲ್ದಲೆ ನಿಂತ್ಕೊಂಡಿತ್ತು ಪಾಪ. ತುಂಬಾ ಸಹಿಸುತ್ತೆ ನನ್ನ ಮಗಳು, ಭಾಳ ಸಹಿಸ್ಕೊತಾಳೆ, ನೋಡೋದಕ್ಕಾಗಲ್ಲ. ಕೆಲವೊಂದು ಟೈಮು ಇರ್ತವೆ ಈ ಥರ ಎಲ್ಲ ಸನ್ನಿವೇಶಗಳು, ಸಂದರ್ಭಗಳು ಬರ್ತವೆ. ನನಗೆ ಹತ್ತಿ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಕೂತ್ಕೋಬೇಕಿಲ್ಲ, ನೀರು ಕುಡಿಬೇಕು, ಅಷ್ಟು ಟಯರ್ಡ್ ಆಗುತ್ತೆ. ಅಷ್ಟೊಂದು ಹೈಟ್ ಇದೆ ಅನಿಸುತ್ತೆ ನಮಗೆ, ಸ್ಟೆಪ್ಸ್ನೆಲ್ಲ ಹತ್ತೋದಕ್ಕೆ ಆಗೋದಿಲ್ಲ.
ಏನು ಹೇಳು?
ಪರಂ ಪಂ ಪಂ.
With action.
ಆಸೆ ಇಲ್ಲವೇ ಮೀಸೆ ಇಲ್ಲವೇ.
ಯಾವ
ಹನುಮಂತನಂತೆ ನಾ ಬ್ರಹ್ಮಚಾರಿ. ತರಂ ಪಂ ಪಂ.
ಯಾವ ಕೇಳ್ದ ಸಾಂಗು?
ಯಾಕೋ ಎಲ್ಲೋ ಕೇಳಿದ್ದೀನಿ ನಾನು. Oh my goodness, ಅನ್ನ ನೋಡಿ ಎಷ್ಟು ಚೆನ್ನಾಗಾಗಿದೆ. ನೀವೆಲ್ಲ ಕೂಡಿಕಿ. ಅನ್ನನ ಇಷ್ಟು ಚೆಂದಾಗಿ ಮಾಡಬೇಕು ಕೂಕು. ಮೂಲಂಗಿ. ಹನುಮಂತನಂತೆ ನಾ ಬ್ರಹ್ಮಚಾರಿಯ.
ಅರಗರ್ಧ ಹಾಕು ಸಾರು. ಸಾಕು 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 ಸಾಕು.
ಇನ್ನು ಸ್ವಲ್ಪ. ಏನೇ ಹೇಳು ನೀನು
ಹೇಳು.
ನನ್ನ ಜೋಡಿಯ ತರಂ ಪಂ ಪಂ ತರಂ ಪಂ ಪಂ.
ಉಡಿ ಉಡಿಯಾಗಿರೋದಿದ್ರೆ I am lucky. ನನಗೆ ಉಡಿ ಉಡಿ ಆ್ಯಪಲ್ ಅಂದ್ರೆ ಇಷ್ಟ. ಇಲ್ಲಿ ಹೇಗೆ ಉರುಳಾಡುತ್ತೆ ನೋಡಿ. ನಿನ್ನ ಒಂದು ಅರ್ಧ ಹಣ್ಣು, ನನ್ನ ಒಂದು ಅರ್ಧ ಹಣ್ಣು ಇದು. ಏನು ನನ್ನ ಒಂದು ಆಶನ ಊಟ, ನನ್ನ ಆಶನ ಊಟ ಒಂದು, ಆಶನ ಒಂದು ಬಟ್ಟೆ, ನನ್ನ ಒಂದು ಬಟ್ಟೆ. ಅವಳು ಒಂದು ಕರೆಕ್ಟಾಗಿ ಅರ್ಧ ಹಣ್ಣು ಭಾಗ.
ಇದು ನಂದು, ಓಕೆ.
ರಕ್ತ ಹೆಚ್ಚಿಸಲಿಕ್ಕೆ ಹಾಗೆ ರಕ್ತ ಶುದ್ಧಿ ಆಗಲಿಕ್ಕೂ ಕೂಡ ಈ ಒಂದು ಹಣ್ಣು ಯೂಸ್ ಮಾಡಿಕೊಂಡು ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ನಮ್ಮ ಒಂದು ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ ಅನ್ನೋ ಒಂದು ಸಲುವಾಗಿ ನನ್ನ ಮಗಳಿಗೆ ಹಿಮೋಗ್ಲೋಬಿನ್ ತುಂಬ ಕಮ್ಮಿ ಇರೋದ್ರಿಂದ ಸ್ವಲ್ಪ ಹಣ್ಣನ್ನು ಅವಳಿಗೂ ಕೂಡ ತಿನ್ನಿಸ್ತಾ ನಾನು ಕೂಡ ತಿಂತಾ ಇವತ್ತಿನ ಒಂದು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay friends, take care, bye, love you all.